ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ಹೇಳಿ.
ಸರ್, ಇದೊಂದು Toofan ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಸರ್, ಎರಡು ಸಾವಿರ ಏಳು ಮಾಡಲ್ ಸರ್.
ಆರ್ಡರ್ ಮಾಡಲ?
ಹಾಂ ಸರ್.
ಓನರ್?
ಓನರ್ ಎಂಟಾಗಿದೆ ಸರ್.
ಎಂಟು. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್. ಇನ್ನೂ ಸಿಕ್ಸ್ ಮಂತ್ ಇನ್ಶೂರೆನ್ಸ್ ಇದೆ.
ಹಾಂ.
ಎಫ್ ಸಿ ಇಪ್ಪತ್ತೇಳರ ಮಟ್ಟ ಇದೆ ರೀ.
ಹ್ಞೂ ಹ್ಞೂ
ಎರಡು ಸಿಲ್ಲು, ಎರಡು ಕೇಸಿಂಗ್ ಟೈರ್ ಇದೆ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್.
ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ?
ಒಂದು two fifty kilometre.
Two fifty.
ಹಾಂ, ಟು ಎರಡೂವರೆ ಲಕ್ಷ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇಂಜಿನ್ ಸೂಪರ್ ಇದೆ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಬರುತ್ತೆ ಸರ್, ಒಂದು ಹನ್ನೆರಡು ಹದಿಮೂರು ಬರುತ್ತೆ ರೀ.
ಹನ್ನೆರಡು ಮೂರು.
ಹಾಂ ಸರ್.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ ಗಾಡಿಗೆ?
ಏನಿಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಶೋರೂಮ್ದು ಹೆಂಗಿದೆ ಹಂಗೆ ಇದೆ.
ಮ್ಯೂಸಿಕ್ ಪ್ಲೇಯರ್ ಹತ್ರ ಏನು ಹಾಕ್ಸಿಲ್ವಾ?
ಹಾಂ, ಇದೆ ಸರ್, ಮ್ಯೂಸಿಕ್ ಪ್ಲೇಯರು.
ಹಾಂ.
ಇದೆ ಸರ್, ಟಿ ವಿ.
ಹಾಂ.
ಸಿಸ್ಟಮ್ ಇದೆ.
ಹಾಂ.
ಊಫರ್ ಎಂಪ್ಲಿ ಏನಿಲ್ಲ ಸರ್.
ಹ್ಞೂ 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 ಎಲ್ಲಿ ಗಾಡಿ ಲೊಕೇಶನ್ ಇರೋದು ಇದು?
ಗುಲ್ಬರ್ಗ.
ಗುಲ್ಬರ್ಗ.
ಹಾಂ ಸರ್.
ಅಲ್ಲಿ ಲೋಕಲ್?
ಹಾಂ, ಲೋಕಲ್ ಟೌನಲ್ಲೇ.
ಟೌನ್ ಅಲ್ಲೇ.
ಹಾಂ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಅದು ಮೂರುವರೆ ಲಕ್ಷ ರೀ.
ಮೂರುವರೆ ಹೇಳ್ತಿದ್ದೀರಾ?
ಹೌದು.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಚೂರು ಒಂದು ಐದು ಹತ್ತು ಸಾವಿರ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ ಸರ್.
ಒಂದು ಐದು ಹತ್ತು ಸಾವಿರ?
ಹೌದು ಸರ್.
ಐದು ಸಾವಿರ ನಿಮಿಷ ಉಂಟು. ಮಾಡಲ್ ಎಷ್ಟು, ಎರಡು ಸಾವಿರದ?
ಏಳು ಎಂಡಿಂಗ್.
ಏಳು ಎಂಡಿಂಗು. ಓನರ್?
ಹಾಂ, ಏಯ್ಟ್.
ಏಯ್ಟ್ ಓನರ್ ಆಗಿದ್ದಾರಾ?
ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ರನ್ನಿಂಗ್ ಇದೆ.
ಎಷ್ಟು, ಹನ್ನೆರಡು ಸೀಟರ್ ಅಲ್ಲ ಇದು?
ಹಾಂ sir.
Twelve seater.
Eleven plus one.
Nine plus one. ಎಷ್ಟು ಐತಲ್ಲ?
ಹಾಂ, ಅದೇ ಸರ್, ಟ್ವೆಲ್ ಸೀಟ್ರ್, ಹಾಂ ಸರ್.
ರೇಟ್ ಎಷ್ಟು ಹೇಳಿದ್ರಿ?
ಮೂರುವರೆ ಲಕ್ಷ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಅದೇ ಮೂರು ನಲ್ವತ್ತು.
ಮೂರು ನಲ್ವತ್ತು ಫೈನಲ್.
ಹಾಂ.
ಓಕೆ ಓಕೆ ಲೊಕೇಶನ್ ಇಲ್ಲಾಂದ್ರೆ?
ಕಲಬುರ್ಗಿ.
ಕಲಬುರ್ಗಿ.
ಹಾಂ ಸರ್.
ಮೂರು ನಲ್ವತ್ತು ಫೈನಲ್ ಕೊಡ್ತೀರಾ?
ಹಾಂ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
Okay sir.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Right sir, okay.
Thank you.